ಎಲ್ಲ ಏನ್ರಿ ಅಲ್ಲೂ ಅಲ್ಲ ಅಲ್ಲ ಅಲ್ಲಿ ನೋಡು ಅಲ್ಲೂ ನೋಡಿ ಫ್ರೆಂಡ್, ನಾವು ನೈಟಲ್ಲಿ ಹೋಗ್ತಾ ಇದೀವಿ. ಎಲ್ಲಿ ಹೋಗ್ಬೇಕು ಅಂತ ಗೊತ್ತಾಯ್ತಿಲ್ಲ. ಶಿವ
ಇಲ್ಲಿ ಮಲಗಿದ್ ನಾನು.
ಟೋಟಲ್ ಆಗಿ ಒಂದು ಏಳೆಂಟು ಜನ ಪೊಲೀಸರು ಅವ್ರೆ.
ಹಾಯ್.
ಯಾವ್ದಿದು ಮಕ ತೊಳ್ಕೊಂಬಂದಿವ ನಮ್ಮ ಹಂಗೆ ಬಂದಿದ್ಯಾ ಬೆಳಗಿದ್ದು?
ನನ್ನ ಮಕ್ಕ ತೊಳ್ಕೊಂಡೆ ಬಂದಿದ್ದು. ನೀನ್ ತೊಳ್ಕೊಂಡ?
ನಾವಾ ನಾವ್ಯಾಕೆ ಮಕ ತೊಳಿಬೇಕು?
ನೀವೆಲ್ಲ ಯಾಕೆ ತೊಳಿ?
ಎದಳಮ್ಮ ಎದಳಮ್ಮ ಸಾಕು ಮನ್ಕೊಂಡಿದ್ದು, ಟೈಮ್ ಆಯಿತು. ಇನ್ನು ನೂರು ಕಿಲೋಮೀಟ್ರ್ ಅಷ್ಟೇ ಇರೋದು. ಮಾಮ ಹುಡ್ಕೊಂಬಂದಿದ್ದಂತೆ
ಹ್ಞೂ ಬೊನ್ನ ಕಾಣಲೇವಲ್ಲ ನೋಡಿದೆ.
ಯಾಕೆ
ಹಾಂ, ಕಾಫಿ ಕುಡಿಯೋದು ಅದಕ್ಕೆ.
ಅನು ಎದ್ದಿದ್ಯಾ? ಭೂಮಿ Good morning.
Good morning.
ಇದ್ಯಾವ್ದಿದು
Welcome.
ಮಂಗ? ಏನು ಕಳ್ಸಿದ್ಯಾ ಇಷ್ಟೊತ್ತಾದ್ರೂ?
ಯಾವ ವ್ಲಾಗ್ ಇದು? Welcome to Akshay Dev ಅಂತನಾ?
Welcome to ಅಲ್ಲ ಗುಂಡ್ಕಲ್ ಜಂಕ್ಷನ್ನು.
ಗುಂಡ್ಕಲ್ ಜಂಕ್ಷನ್.
ಎದಳಮ್ಮ ಮಕ ದೋಸಮ್ಮ ಇಲ್ಲಿ
ಗುಡ್ ಮಾರ್ನಿಂಗ್ ಅನ್ನು.
ಮಕ ದೋಸಮ್ಮ.
ಹೋಗ.
ಹಾಂ ಹಾಂ ಹಿಂಗೆ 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 ತೋರಿಸ್ಬೇಕು ಮೇನು ಮೇನು ನಮ್ಮ. ಹಾಂ ಹಂಗೆ.
ಗುಡ್ ಮಾರ್ನಿಂಗ್ ಹೇಳಮ್ಮ.
Good morning.
ತಡ್ರಿ.
ಒಂದು ಆಟೋಗೆ ಹಾಕಿ ಒಂದು ಕಳಿಸಿ ಹಿಂದೆಗಡೆನೆ.
ಇದು ರೈನ್ ರೈನ್ಲೆಸ್ ಅಲ್ಲ ಇದು, ವಾಟರ್ ಪ್ರೂಫ್ ಫೂಟ್ ಇದ್ರೆ ಮೇಲೆ ಹಾಕ್ಬಿಡೋಣ ಸರ್ ಸುಮ್ಮನೆ. ಎರಡು ಫೂಟ್ ಇದ್ರೆ ಮೇಲೆ ಹಾಕೋದು ಸುಮ್ಮನೆ ತೊಂದರೆ ಆಗಲ್ಲ.
ಅವ್ರೇನು ಬೇಜಾರು ಮಾಡ್ಕೊಳ್ಳಲ್ಲ ಬಿಡೋಣ, ಇನ್ನೊಂದು ತಗೋತಾರೆ. ಹಳೇದಾಯ್ತು
ಏನು ಬೀಳಲ್ಲ ಸರ್, ಏನು ಬೀಳಲ್ಲ, ಏನು ಬೀಳಲ್ಲ. ಆಯ್ತಾ?
ಹಳೇದಾಯ್ತು, ಅವ್ರು ಇಲ್ಲಿ ಬೇಜಾರು ಮಾಡ್ಕೊತಾರೆ. ಹಳೇದಾಯ್ತಲ್ವಾ, ಆಗಲ್ವಂತೆ, ಇಲ್ಲಿ ಬಿಡಂಗಿಲ್ವಂತೆ.
ನೀವಿಬ್ರು ಹತ್ರ ಆ ಕಡೆ ಬಾ.
ಅಲ್ಲೇ ಸರ್ಕಲ್ಲು, ಸರ್ಕಲಲ್ಲಿ ಇರಿ, ಬರ್ತೀವಿ.
ಸರ್ಕಾರ ಅಲ್ಲ, ಬೃಂದಾವನ ಗಾರ್ಡನ್.
ಸರ್ಕಲಲ್ಲಿ ಇರಿ, ಎಲ್ಲ ಮೇನ್ ಮೇನ್ ಸೀಟು ಅಕ್ವೈರ್ ಮಾಡ್ಕೊಂಡಿದ್ದೀರಾ ಮೇನ್ ಸೀಟ್ನಾ? ಹಾಂ, ಓಕೆ ಓಕೆ ಓಕೆ.
ತಡಿ, ಆಮೇಲೆ
ಏಯ್, ನನ್ನ ಹೊಟ್ಟೆ ಕಾಣಿಸ್ತಾ ಇಲ್ಲಿ ಮಗನೇ.
ಹೋಗುವ.
ಕಳ್ಳಿದೇವ ಇದಂಗೆ.
ಮಾವಿನಕಾಯಿ ಬೇಕಾ? ಬೇಕಾ ಮಾವಿನಕಾಯಿ?
ಹುಳಿ ಐತೆ, ಅದಕ್ಕೆ ಕೊಡಕ್ ಬಂದವಳೆ.
ಚೆನ್ನಾಗೈತೆ.
ಬೇಡ.
ಯಾತ್ ನಾವು ತಂದು ಕಟ್ ಮಾಡಿದ್ರ?
ಆಮೇಲೆ ತಿನ್ನಲ್ಲ.
ಅಯ್ಯೋ, ಹ್ಮ್, ನೀನ್ ತಂದಿದೆ ಚೆನ್ನಾಗಿಲ್ಲ ನಿಜಕ್ಕೂ.
ನಾವು ತಂದು ಕಟ್ ಮಾಡಿದ್ರ? ನೀನು ಭಾಳ ಇದೆ ಕಣೆ ನೀನು. ಕಾಪಿ ಹೊಡೆದು ಹೊಡೆದು ಪಾಸಾಗಿ ಹೆಂಗೆ ನೀನು?
ನಿಜ ಹೇಳಮ್ಮ, ಅಮ್ಮ ಬೈಲಿ ಕಾಪಿ ಹೊಡಿತಾರೆ ನೀನು ಪಾಸ್ ಆಗಿರೋದು.
ಇನ್ನೇನೆ ಕರೆಕ್ಟಾಗಿ ಪಾಸಾಗಿದ್ರೆ ಹೆಂಗೆ?
ಅಲ್ಲಿ ಕ್ಯಾಮ್ರಾಗಳು ಇರ್ತವೆ.
ಕ್ಯಾಮ್ರಾ ಇದ್ರೆ ಏನು?
ಕ್ಯಾಮ್ರಾ ರೆಕಾರ್ಡಿಂಗ್ ಇತ್ತ ಅದು ನೀವು ಬರ್ದಾಗ?
ಆ ಕ್ಯಾಮ್ರಾ ಐತೆ ಅಂತ ನಿನ್ನ ನಡ್ಕೊಂಡ್ ಬರ್ತಿಲ್ವಾ?
ಹಾಂ,
ಆಚೆ ಕಡೆ ಓಡಾಡ್ತಿಲ್ವಾ?
ನೀನೇನು ಕಾಪಿ ಹೊಡೆದೆ ಪಾಸ್ ಆಗಿರೋದು ನೀನು?
ಯಾರು?
ಹಂಗಾರೆ ಒಪ್ಕೊಂಡ್ಲಾ?
ಹಾ ಹೌದು, ನಾನು ಕಾಪಿ ಹೊಡೆದೇ ಪಾಸ್ ಆಗಿರೋದು. ನೀನು ಕಾಪಿ ಹೊಡೆದಾನೆ ಪಾಸ್ ಆಗಿರೋದು. ಆಲ್ ಆಲ್ ಓಲ್ಡ್ ಆಂಟೀಸ್ ಮುತ್ಕೀಸ್.
ಹಾಯ್
ಎಲ್ಲ ಫೋನ್ ಹಿಡ್ಕೊಳ್ಳಿ, ಆ ಏನು ಬಿಡ್ತಾಳೆ.
ಯಾವ್ದಿದು ಕೆಂಪಸ್ ಬಸ್ ಕೆಂಪಸ್ ಎಕ್ಕೊಂಬಂದವ್ರೆ ಫ್ರೀ ಆಗೈತೆ ಅಂತ ಜನ ಹಂಗೆ ಅನ್ಕೊಳ್ಳೋದು.
ಹಾಂ, ಕೆಂಪಸ್ ಎತ್ಕೊಂಬಂದವ್ರೆ ಅಂತನಾ?
ಹಿಂಗ್ ಹೋದ್ರೆ ಗುಂಪು ಗುಂಪು. ಹಾಂ,
ಹಾಯ್.
ಆಧಾರ್ ಕಾರ್ಡ್ ಗ್ಯಾಂಗ್ ಅಂತ.
ಏನ ಏನೋ ನೋಡ್ತಾ ಇದ್ಯಾ ಅವಾಗಿಂದ? ನಾನು ನನ್ನೇ ಒಂಥರ ನೋಡ್ತಾ ಇದ್ಯಾ ಯಾಕೋ?
ಯಾಕೆ ಡಿಫ್ರೆಂಟ್ ಆಗಿ
ಸ್ವಾಮೀಜಿ ಯಾರಿದು ಬೇರೆ ಬಂದವರಲ್ಲ ಅಂತ.
ಆಗ ಜೋಬಿಲ್ಲ ಕಣಕ್ಕ, ಚಡ್ಡಿ ಜೋಬ್ ಒಂದೇ ಇರೋದು.
ಹ್ಞೂ, ಅದು ಮತ್ತೆ ಅದು ಸರಿ ಇಲ್ಲ.
ಅದ್ರಲ್ಲಿ ದುಡ್ಡು ಇಟ್ಕೊಳ್ಳೋದೇ ಜಾಸ್ತಿ ಆಗೈತೆ.
ಹ್ಞೂ, ಹೆಚ್ಚಾಗಿದ್ರೆ ಈ ಕಡೆ ಕೊಟ್ಟಿದ್ದು. ಅಯ್ಯ ತಾಯಿ, ಕ್ಯೂ ನಿಂತ್ಕೊಂಡು ಪ್ರಸಾದ ಕೊಡೋಕೆ ಕ್ಯೂ ನಿಂತ್ಕೊಂಡು ಹೋಗಿ.
ಹಾಂ, ಯಾರು ಏನೇನು ಇಸ್ಕೊತಾರೆ ಇಸ್ಕೊಳ್ರಪ್ಪ ಅಲ್ಲಿ.
ನಿಂಗೆ ಎಕ್ಸ್ಟ್ರಾ ಇರು, ನಿಂಗೆ ಎಕ್ಸ್ಟ್ರಾ ಇರು. ಇಲ್ಲ ಮುಂದೆ ನಂಗೆ ಎಲ್ಲ ಇಟ್ರು, ಒಂದು ಕ್ರಾಸಿಗೆ ಇಟ್ರು.
ಮಧ್ಯೆ ಕೆಂಪು ಇತ್ತಲ್ವಾ? Thanks.
ದೇವ್ರು ಬಂದ್ಬಿಡ್ಬೇಕು ಇವಾಗ.
ಕಾಯಿ ಹೊಡಿತಾರ?
ಹೊಡಿತಾರಮ್ಮ.
ಯಪ್ಪ, ಇಷ್ಟು ಜನಕ್ಕೆ ಒಂದು ಇಪ್ಪತ್ತು ರೂಪಾಯಿ ಕೊಟ್ಟಿದ್ದಲ್ಲಪ್ಪ, ಒಂದು ಐವತ್ತು ರೂಪಾಯಿ ಕೊಡಪ್ಪ ಎಲ್ಲರಿಗೂ. ಎಷ್ಟು?
ನೂರು ರೂಪಾಯಿ ಅಮ್ಮ, ಎರಡು ದೇವಸ್ಥಾನಕ್ಕೆ, ಮಂಚಾಲಮ್ಮಗೆ ರಾಯರಿಗೆ.
ನೂರು ರೂಪಾಯಿ ಎರಡು ದೇವಸ್ಥಾನ.
ಹೊಡಿತಾರಲ್ಲ ಕಾಯಿ?
ಅಲ್ಲಿ ಬೋರ್ಡ್ ಹಾಕ್ಯಾರಮ್ಮ, ಓಡ್ತಾರೆ. ಏಕಾದಶಿ ಮಾತ್ರ ಓಡಲ್ಲ ಅಷ್ಟೇ.
ನಮ್ಮವರು ನಮ್ಮವ್ರು ಎಲ್ಲಿ ಹೋದ್ರು?
ಮಂಚಾಲಮ್ಮಂಗೆ ಹೊಡಿಸೋರು.
ಎಲ್ಲರು ತೊಗೊಂಡ್ರ ಇಲ್ಲ ಅವರು? ಇಲ್ಲ, ಕಾಯಿ ಹೊಡ್ಸಲ್ವ ನೀವು? ಕಾಯಿ ಹೊಡ್ಸಲ್ವ ನೀವು?
ನಾವೇ ಕೈ ಮುಗಿತೀವಿ.
ನಾವು ಕಾಯಿ ಹೊಡ್ಸಂಗಿಲ್ಲ ಅನ್ಸುತ್ತೆ. ನಾವು ಕಾಯಿ ಹೊಡ್ಸಂಗಿಲ್ಲ ಅಲ್ವಾ? ನಮ್ಮದು ಕಾಯಿ ಹೊಡ್ಸಂಗಿಲ್ಲ, ನಾವು ಹೊಡ್ಸಂಗಿಲ್ಲ ಬಿಡೋಣ.
ಅವ್ರಿಗೆ ಕೊಟ್ಬಿಡಿ, ಸಾಂಬಾರ್ದಲ್ಲಿ ಹಾಕಿ ಮಾಡಿ.
ಮಾ ಮಾ ಇಲ್ಲಿ ಕೊಟ್ಟಿದ್ದೆ ಬಾ, ಇಲ್ಲಿ ಕೊಟ್ಟಿದ್ ಬಾ, ಇಲ್ಲಿ ಇವ್ರಿಗೆ ಇವ್ರಿಗೆ ಸಿಕ್ಕೇ ಇಲ್ಲ ಇಲ್ಲಿ ಇವರಿಗೆ.
ಹಾಂ, ಹಂಗೆ ನೋಡಬೇಡ. ಅಮ್ಮೋ ಅಮ್ಮೋ, ನಿನ್ನೆ ಮಾತಾಡ್ಸ್ಲಿಲ್ಲ, ನೀನು ಯಾರು ಮಾತಾಡ್ಸ್ಲಿ ಅಮ್ಮೋ? ಬೇಗ ಬರ್ರಿ ಬರ್ರಿ, ಊಟ ಖಾಲಿ ಆಯ್ತದೆ. ಕಾಯಿ ಸರ್, ಕಾಯಿ ಸರ್, ಕಾಯಿ ಸರ್. ಸರಿ ಸರ್, ತಿನ್ನಮ್ಮ ಬರ ಬರ ಬಾತಾ ನೋಡ್ಲೇಬಾರ್ದು ಯಾರು, ನಂಗೆ ತಿನ್ಬಿಡ್ಬೇಕು, ಹಂಗೆ ತಿನ್ಬಿಡ್ಬೇಕು, ಯಾರು ನೋಡಬಾರ್ದು, ಯಾರು ನೋಡ್ಲೇಬಾರ್ದು, ಹಂಗೆ ತಿನ್ಬೇಕು.
ಅದೇ ಅದೇ ಅದೇ.
ಲಿಫ್ಟಿಗೆ ನೋಡಬಾರ್ದಾ? ಹಾಂ, ಕನ್ನಡಿ ಮುಂದೆ ಹೋಗಿ ನಿಂತ್ಕೊಳ್ಳ, ಹಿಂಗೆ ಆಗೋದು ಮತ್ತೆ ಹೊಟ್ಟೆ ಕೂಳ್ ಸಿಗಲ್ಲ. ಭೂಮಿ.
ಸ್ಟ್ರಾಂಗ್ ಆಯ್ತು ಸರ್, ಇನ್ನೂ ಅರ್ಧ ಐತೆ.
ಇವನ್ನೆಲ್ಲ ಯೂಟ್ಯೂಬ್ ಕಲೆಕ್ಟ್ ಮಾಡ್ತಾನೆ ಕಣೆ ಇವನು, ವಿಡಿಯೋ ಮಾಡಿ ಮಾಡಿ.
ವಿಡಿಯೋ ಮಾಡಿ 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 ನಮ್ಮ ನಮ್ಮ ಅಮ್ಮದೇ ಮೇನ್ ಬಿಡೋದು, ಯಾರ್ದು ಬಿಡಲ್ಲ, ಅಮ್ಮದೇ ಬಿಡೋದು. ಬ್ರೋ ನೆಕ್ಸ್ಟ್ ಮಗನ ಜೊತೆ ಬಾ ಬ್ರೋ.
ನಿನ್ ನೆಕ್ಸ್ಟ್ ಹೆಂಡತಿ ಜೊತೆ ಬಾ ಬ್ರೋ.
ಹಾಂ, ಎಂತಿ ಎಂತಿ ಜೊತೆ ಬರ್ತೀನಿ ನೆಕ್ಸ್ಟ್ ಇಯರ್ ನಾನು.
ನೀನ್ ಈಗ ತಗೊಂಡಿದ್ಯಾ?
ಅಬಾ ಬಾ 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 ಬಾ, ಜನ ಸಾಗರ ಕಣವು. ನಾನ್ನೂರೈವತ್ತು, ನಾನ್ನೂರೈವತ್ತು ಐತೆ, ನಾನ್ನೂರೈವತ್ತೈತೆ ಅಷ್ಟೇ. ನಾನ್ನೂರೈವತ್ತು ಮೇಲೆ ಎಷ್ಟಿಲ್ಲ.
ಯಾರು ಹೆಂಗ್ ಮೂರ್ತಿ ಹೆಂಗ್ ಹೆಂಗ್ ಐತೆ ಅಂತ ತಿಳಿಯಕ್ಕೆ ಒಂದು
ಓ ಅಲ್ಲ, ಹೋಗ್ಬೇಕಾರೆ ಬೂತಿ ಹೆಂಗಿತ್ತು, ಮನೆ ಬಂದಾಗ ಹೆಂಗ್?
ಎಲ್ಲ ಹೆಂಗಿತ್ತು, ಹೋಗಕ್ಕೆರೆ ಹೆಂಗಿದ್ರಿ, ಬರ್ವಾಕೆರೆ ಹೆಂಗಿದ್ದೀರಾ ಅಂತ ಒಂದು ಸ್ವಲ್ಪ ತಿರ್ಗಮ್ಮ, ಒಂದು ಸ್ವಲ್ಪ ತೋರ್ಸಮ್ಮ.
ಯೂಟ್ಯೂಬ್ಗೆಲ್ಲ ಬಿಡ್ತಾರೆ ಅದೇ. ಹೌದಾ?
ಅನು
ಆ ಸಿಕಂದೂರ್ದೆಲ್ಲ ಬಿಡ್ತಾರೆ.
ಅನಿಲಿ ನೋಡಿಲಿ ಹೆಂಗಿದ್ಯಾ, ಹಿಂಗಿದ್ಯಾ?
ಹೋಗ್ಬೋದಾಗಿತ್ತು.
ಆ ಸಿಕಂದೂರ್ಗೆ ಹೋಗೋ ಶಿವು ಹತ್ತಿರದೆಲ್ಲ ಬಿಟ್ಟಿದ್ದಾನೆ.